ಬಾಲಿವುಡ್ ನಟಿಯರಿಗೆ ಟಕ್ಕರ್ ಕೊಡೋ ಸುಂದ್ರಿ. ಟ್ಯಾಲೆಂಟ್ ಜೊತೆ ಬ್ಯೂಟಿಯಲ್ಲೂ ಫೇಮಸ್ ಈ ಅಧಿಕಾರಿ. ಅಬ್ಬಬ್ಬಾ, ಏನು ಚಂದ, ಅದೇನ್ ಅಂದ, ಅದೇನು ವಯ್ಯಾರ, ಇವರ ನೋಟವೇ ಬಲು ಸಿಂಗಾರ, ನೋಡವಳಂದವ ಎಂಬ ಹಾಡು ಮೋಸ್ಟ್ಲಿ ಇವರಿಗೆ ಸೂಟ್ ಆಗತ್ತೆ ಅನ್ಸುತ್ತೆ.
ನೋಡಬಳಂದವ ಮೊಗ್ಗಿನ ಮಾಲೆ ಚಂದವ.
ಇವರನ್ನ ನೋಡಿದಾಕ್ಷಣ ಯಾವುದು ಸಿನಿಮಾ ಹೀರೋನ್ ಅನ್ಕೊಂಡ್ರೆ ಅದು ನಿಮ್ಮ ತಪ್ಪು. ಇವರು IPS ಅಧಿಕಾರಿ ಕಣ್ರಿ. ಬ್ಯೂಟಿಫುಲ್ ಆಫೀಸರ್ ಅಂದ್ರೆ ಇವರೇ ನೋಡಿ.
ಅಂದದ ಬೊಂಬೆಗೆ ಗಂಧದ ಶೃಂಗಾರ, ಚಂದದ ಬೊಂಬೆಗೆ ಹೂವಿನ ವಯ್ಯಾರ.
ಈ ಚೆಲುವೆಯ ಹೆಸರು PoorvaChowdhary. Rajasthan ಮೂಲದ ಈ ಯಂಗ್ ಅಂಡ್ ಬ್ಯೂಟಿಫುಲ್ ಲೇಡಿ 2024ರ ಬ್ಯಾಚ್ನ UPSCಯಲ್ಲಿ ಪಾಸಾಗಿ ದೇಶಾದ್ಯಂತ ಖ್ಯಾತಿಯಾಗಿದ್ದಾರೆ. ಇವರು ಚಿಕ್ಕಂದಿನಿಂದಲೇ ಶಿಸ್ತು ಮತ್ತು ಪ್ರತಿಭೆಯನ್ನ ಮೈಗೂಡಿಸಿಕೊಂಡವರು. ಟ್ಯಾಲೆಂಟ್ ಮತ್ತು ಬ್ಯೂಟಿ ಇವರಿಗೆ ಬಳುವಳಿಯಾಗಿ ಆ ದೇವರು ಕೊಟ್ಟಿದ್ದಾನೆ ಅನ್ಸುತ್ತೆ.
ಚಂದಕ್ಕಿಂತ ಚಂದ ನೀನೆ ಸುಂದರ, ನಿನ್ನ ನೋಡ ಬಂದ ಬಾನು ಚಂದಿರ.
ಇವರ ತಂದೆ ಕೂಡ ರಾಜಸ್ಥಾನದಲ್ಲಿ ಅಸಿಸ್ಟೆಂಟ್ DC ಆಗಿದ್ದಾರೆ. ತಂದೆಯನ್ನ ಮೀರಿಸಿದ ಹುದ್ದೆಗೆ ಇವರು ಏರಿದ್ದಾರೆ. ಜೊತೆಗೆ ಕೆಲ ವಿವಾದಗಳಿಂದಲೂ ಖ್ಯಾತಿಯನ್ನ ಪಡೆದಿದ್ರು ಈ ಮೋಹಕ ಚೆಲುವೆ.
ಯಾರಮ್ಮ ಇವಳು ಹಾರಿ ಬಂದಳು.
ಏನೇ ಆಗ್ಲಿ, ದೇಶದ ಅತ್ಯುನ್ನತ ಪರೀಕ್ಷೆ UPSC pass ಮಾಡಿದ್ದು ಅಷ್ಟು ಸುಲಭವಲ್ಲ. ಜೊತೆಗೆ ಬಾಲಿವುಡ್ ಹೀರೋಯಿನ್ಗಳಿಗೂ ಇವರು ಟಕ್ಕರ್ ಕೊಡೋ ಚಂದದಿಂದ ಗುರುತಿಸಿಕೊಂಡಿದ್ದಾರೆ. ಪ್ರತಿಭೆ ಮತ್ತು ಸೌಂದರ್ಯ ಎರಡು ಇವರ ಬಳಿ ಇರೋದು ಅದೃಷ್ಟವೇ ಸರಿ ಅಂತಾರೆ ನೆಟ್ಟಿಗರು.
ಬೆಳಕಿನ ಕವಿತೆ ಬೆರಗಿಗೆ ಸೋತೆ, ಬೆಳದಿಂಗಳೇ ಮೆರವಣಿಗೆ.
ಸುಮಾರು 3 ತಲೆಮಾರುಗಳಿಂದ ಹೋಟೆಲ್ ಉದ್ಯಮದಲ್ಲಿ ಅನುಭವವುಳ್ಳ ಗಲಗಲಿಯವರ ಹೋಟೆಲ್ ಶ್ರೀ ಅನ್ನಪೂರ್ಣೇಶ್ವರಿ ಮುಧೋಳದಲ್ಲಿ ತಲೆ ಎತ್ತಿ ನಿಂತಿದೆ. ಗುಣಮಟ್ಟದ ಸಸ್ಯಾಹಾರಿ ಊಟ, ಉಪಹಾರಕ್ಕೆ ಈ ಹೋಟೆಲ್ ಹೆಸರುವಾಸಿ. ಬೆಲ್ಲದ ಶೀರಾ, ದೋಸೆ, ಇಡ್ಲಿ, ಪೂರಿ, ಸಾಗು, ಮೈಸೂರ್ ಮಸಾಲಾ ತಿಂಡಿಗಳು, ಬಾಳೆ ಎಲೆಯ ಊಟ, ನಾರ್ತ್ ಇಂಡಿಯನ್, ಸೌತ್ ಇಂಡಿಯನ್ ಊಟ, ಸಾಯಂಕಾಲ ಚಾಟ್ಸ್ ಹಾಗೂ ಪ್ರತಿ ಸಂಡೇ ಹೋಳಿಗೆ ಊಟ ಸಿಗುತ್ತದೆ. ಹಾಗೂ ಶುಭ ಸಮಾರಂಭಗಳಿಗೆ ವಿಶೇಷ ಊಟ ಉಪಹಾರದ ಕ್ಯಾಂಟರಿಂಗ್ ಆರ್ಡರ್ಗಳ ಸೇವೆ ನೀಡುತ್ತೇವೆ. ಜೊತೆಗೆ ಫಂಕ್ಷನ್ ಪಾರ್ಟಿ ಹಾಲ್ ನಮ್ಮಲ್ಲಿದೆ. ಎಸಿ, ನಾನ್ ಎಸಿ ಪ್ರತ್ಯೇಕ ಫ್ಯಾಮಿಲಿ ರೂಮುಗಳು, ಗ್ರಾಹಕ ವಾಹನಗಳಿಗಾಗಿ ವಿಶಾಲವಾದ ಪಾರ್ಕಿಂಗ್ ಸೌಲಭ್ಯವಿದೆ. ಕುಟುಂಬ ಸಮೇತರಾಗಿ ಭೇಟಿ ನೀಡಿ ನಮ್ಮ ಆತಿಥ್ಯ ಸ್ವೀಕರಿಸಿ.
ಸಂಪರ್ಕಿಸಿ 9804980428 ಅಥವಾ 9535674882. ಸ್ಥಳ: ಜೀರಗಾಳ ಬೈಪಾಸ್ ಹತ್ತಿರ, ಲೋಕಾಪುರ road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.